ಉಳಿದಿರುವ ಅನ್ನದಿಂದ ಮಾಡುವ ರೆಸಿಪಿ ಹೇಗಂತ ನೋಡೋಣ. ಉಳಿದಿರುವ ಅನ್ನಕ್ಕೆ ಸಣ್ಣಗೆ ಜಜ್ಜಿಕೊಂಡ ಶೇಂಗಾ ಪುಡಿಯನ್ನು ಹಾಕಿ, ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆಯನ್ನು ಹಾಕಿಕೊಂಡು ಇಡೋಣ. ಈಗ ಒಗ್ಗರಣೆಯನ್ನು ಹಾಕೋಣ. ಒಂದು ಬಾಣಲೆ ಇಡೋಣ. ಎಣ್ಣೆ ಹಾಕಿ ಕಾಯುವವರೆಗೂ ಬಿಡೋಣ. ಎಣ್ಣೆ ಕಾಯ್ದ ನಂತರ ಸ್ವಲ್ಪ ಜೀರಿಗೆ ಹಾಕಿ, ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಬಿಡಿ ಜೀರಿಗೆ. ಕಾಯ್ದಿರುವ ಎಣ್ಣೆ ಮತ್ತು ಜೀರಿಗೆಗೆ ಎರಡು ಹಸಿಮೆಣಸಿನಕಾಯನ್ನು ಹಾಕಿ ಎಣ್ಣೆಯಲ್ಲಿ ಬಿಡೋಣ. ಈಗ ಸಣ್ಣಗೆ ಹೆಚ್ಚಿಕೊಂಡ ಉಳ್ಳಾಗಡ್ಡಿ ಹಾಕಿ ಗೋಲ್ಡನ್ ಆಗುವವರೆಗೂ ಹುರಿರಿ. ಕಲಸಿರುವ ಅನ್ನವನ್ನು ಹಾಕಿ ಚೆನ್ನಾಗಿ ಕಲಸಿ.
ರಾಧೆ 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 ಕಾಡಬೇಡ ಶ್ಯಾಮನ, ನನ್ನ ಕಡೆಗೆ ನೋಡೆ ಗೆಳತಿಯೇ. ಕಾದೆ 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 ನಿಂದ ದಾರಿನ ದಿನ, ಪ್ರಾಣ ನಿನ್ನ ಪಾಲು.
ಈ ರೀತಿ ಆಗುವವರೆಗೂ ಕಲಸಿಕೊಳ್ಳಿ. ಈಗ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ, ಹೇಗಿದೆ ಅಂತ ನೋಡಿ ಕಮೆಂಟ್ ಹಾಕಿ.